ಇಲ್ಲ.
ಕಾಂಗ್ರೆಸ್ ಪಾರ್ಟಿ.
ಅಲ್ಲ, ಈಗ ದಯಮಾಡಿ ಕುತ್ಕೊಳ್ರಿ. ವಿಷಯ ಚೆನ್ನಾಗಿ ನಡೆದಿದೆ, ವಿಷಯ ಚೆನ್ನಾಗಿ ನಡೆದಿದೆ.
BJP ಚೋರ್
ಇನ್ನು ಸ್ವಲ್ಪ ಸಮಯದಲ್ಲಿ ಮುಗಿಸೋಣ ಅಂತ ಕುತ್ಕೊಳ್ರಿ, ಕುಂದಿರ್ತೀರಿ. ಅಲ್ಲ, ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ. ಹಂಗೆಲ್ಲ ಯಾಕೆ ಮಾಡ್ತೀರಿ?
ಕಾಂಗ್ರೆಸ್ ಪಾರ್ಟಿ ಚೋರ್ ಗಲಿ ಗಲಿ ಮೇ ಶೋರ್ ಹೈ, ಗಲಿ ಗಲಿ ಮೇ ಶೋರ್ ಹೈ,
BJP ಗೆ ಎಲ್ಲ ಜೈಲಿಗೆ ಹೋಗಿ ಬಂದಿರ.
ಕಾಂಗ್ರೆಸ್ ಪಾರ್ಟಿ ಚೋರ್ ಹೈ.
ಈಗ ಕುಂದಿರ್ತೀರಾ?
ದಲಿತರ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸದನವನ್ನು 10 ನಿಮಿಷಗಳವರೆಗೆ ಮುಂದೂಡಲಾಗಿದೆ. ಸದನವನ್ನು 10 ನಿಮಿಷಗಳವರೆಗೆ ಮುಂದೂಡಲಾಗಿದೆ. 10 ನಿಮಿಷ, 10 ನಿಮಿಷ. ಇವತ್ತ ಇನ್ನು 10 ನಿಮಿಷ. ಇಲ್ಲ, ಕೂತ್ಕೊಂಡು ಮಾಡ್ತೇವೆ ಅಂದ್ರೆ ಕೇಳ್ರಿ. ಸುಮ್ನೆ ಇಲ್ಲ ಅಂದ್ರೆ ಯಾಕೆ ಗಲಾಟೆ ಮಾಡ್ತೀರಿ? ಸುಮ್ನೆ ಕೂತ್ಕೊಂಡು.
ಕಾಪಿ ಟೈಮ್ಗೆ ಧಿಕ್ಕಾರ. ಆಯ್ತು, ನೋ ಚಾನ್ಸ್. ಹೇಳಿ, ಕೂರ್ಸಲ್ಲ, ಓಡಿಸ್ತಾರೆ.